ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಶರಣನ ಇರವ ನೆನೆ ನೆನೆದು ಶರಣನಾದೆನಯ್ಯ, ಇನ್ನು ಮರೆದಡೆ ನಿಮ್ಮ ಶರಣ ಚನ್ನಬಸವಣ್ಣನಾಣೆ. ಈ ಭವಕ್ಕೆ ಬಂದನಾದಡೆ ಹಲ್ಲು ದೋರೆ ಮೂಗ ಕೊಯ್ಯಯ್ಯ ಕಪಿಲಸಿದ್ಧ ಮಲ್ಲಿಕಾರ್ಜುನ. ಶಿವಯೋಗಿ ಸಿದ್ದರಾಮೇಶ್ವರರ ವಚನವನ್ನ ಸ್ಮರಿಸಿ ಶರಣು ವಿಶ್ವವಚನ ಫೌಂಡೇಷನ್ ಆಯೋಜನೆಯ ವಿಶ್ವವಚನ ರಸಪ್ರಶ್ನೆ ಥಟ್ಟಂತ ಉತ್ತರಿಸಿ ಭಾಗ ಎಂಬತ್ತಾರರ ಕಾರ್ಯಕ್ರಮಕ್ಕೆ ಸರ್ವರಿಗೂ ಶರಣು ಸ್ವಾಗತ. ಬನ್ನಿ ಪ್ರಶ್ನಾ ವಿಭಾಗಕ್ಕೆ ಹೋಗೋಣ. ಮೊದಲ ಪ್ರಶ್ನೆ, ಶರಣೆ ಬೊಂತಾದೇವಿ ಯಾವ ರಾಜ್ಯದಿಂದ ಕಲ್ಯಾಣಕ್ಕೆ ಬಂದರು? ಎರಡನೇ ಪ್ರಶ್ನೆ, ಶರಣ ಹರಳಯ್ಯ ಯಾವ ಜಿಲ್ಲೆಯಿಂದ ಬಸವ ಕಲ್ಯಾಣಕ್ಕೆ ಬಂದರು? ಮೂರನೇ ಪ್ರಶ್ನೆ, ಕಾಯಕದಲ್ಲಿ ನಿರತನಾದಡೆ ಯಾವುದನ್ನು ಮರೆಯಬೇಕು? ನಾಲ್ಕನೇ ಪ್ರಶ್ನೆ, ಜೇಡರ ದಾಸಿಮಯ್ಯನವರ ಪ್ರಕಾರ ಸಂಸಾರ ಶ್ರೇಷ್ಠವೋ ಅಥವಾ ಸನ್ಯಾಸ ಶ್ರೇಷ್ಠವೋ? ಕೊನೆಯ ಹಾಗೂ ಐದನೆಯ ಪ್ರಶ್ನೆ, ಭಕ್ತಿ ಸುಭಾಷೆಯ ನುಡಿಯ ನುಡಿವೆ ಈ ವಚನ ಯಾವ ಶರಣರದು? ಐದು ಪ್ರಶ್ನೆಗಳನ್ನು ಕೇಳಿದ್ದೀರಲ್ಲವೇ? ಐದು ಪ್ರಶ್ನೆಗಳಿಗೆ ಥಟ್ಟಂತ ಉತ್ತರಿಸಿ ಬಹುಮಾನವನ್ನು ತಮ್ಮದಾಗಿಸಿಕೊಳ್ಳಿ. ಮುಂದಿನ ವಿಶ್ವವಚನ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಸರ್ವರಿಗೂ ಶರಣಾರ್ಥಿಗಳು. ಬಸವರಾತ್ರಿ.